ಸೋದರ ಸೋದರಿಯರೇ ಸೋದರ ಸೋದರಿಯರೇ ತಮ್ಮೆಲ್ಲರಿಗೂ ಕೂಡ ಮೊಟ್ಟ ಮೊದಲನೇದಾಗಿ ನಮಸ್ಕಾರ ವಹಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಯಾಕೆ ಅಂದ್ಬಿಟ್ರೆ, ಮೊದಲನೇ ಒಂದು ಸಭೆಯಲ್ಲೇ ಕೂಡ ಇಷ್ಟೊಂದು ಸುಮಾರು ಎಪ್ಪತ್ತರಿಂದ ಎಂಬತ್ತು ಮಂದಿ ಇಲ್ಲಿ ಹಾಜರಿದ್ದೀರಿ. ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇದು ಗುರುಗಳ ಒಂದು ಮಹತ್ವ ನೋಡಿ. ಏನೋ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂದರೆ ಎಷ್ಟೊಂದು ಜನ ನಾವಿಲ್ಲಿ ಸೇರಿದ್ದೀವಿ. ಇದು ನಮ್ಮ ಭವಿಷ್ಯ ನುಡಿಯುತ್ತೆ. ಈ ಚಿಟ್ ಶಿಡ್ಲಘಟ್ಟ ಲಾಡ್ಜು ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಬಲ್ಲೆ ಇದ್ರ ಬಗ್ಗೆ. ನಾನು ಕೂಡ ಹಿಂದೆ ಒಂದು ಜೋನಲ್ ಆರ್ಗನೈಸರ್ ಆಗಿದ್ದೆ. ಆವಾಗ ಇದರಲ್ಲಿ ಇದ್ರ ಮುಂದೆ ಕಾಂಟ್ಯಾಕ್ಟ್ ಇಟ್ಕೊಂಡು ಇಟ್ಕೊಂಡಿದ್ದೆ. ಇಲ್ಲಿ ನಾ ಕೇಳಿದಾಗ ಯಾವತ್ತಪ್ಪ ಇದು ಪ್ರಾರಂಭವಾಯಿತು ಅಂದ್ಬಿಟ್ರೆ ಸಾವಿರದ ಒಂಬೈನೂರ ಎಂಟರಲ್ಲಿ ಪ್ರಾರಂಭವಾಗಿರೋದು. ಚಿಂತಾಮಣಿ ಲಾಡ್ಜ್ ಯಾವಾಗ ಆಯಿತೋ ಆವಾಗಲೇ ಇದು ಕೂಡ ಆಗಿದೆ. ನೂರ ಹದಿನೇಳು ವರ್ಷ ಆಯಿತು. ನೂರ ಹದಿನೇಳು ವರ್ಷದಲ್ಲಿ ಒಂದೇ ವಿಶೇಷತೆ ಏನಪ್ಪ ಅಂದ್ಬಿಟ್ರೆ, ಒಂದೇ ಫ್ಯಾಮಿಲಿ ಆಡಳಿತದಲ್ಲಿದೆ ಇದು, ಒಂದೇ ಫ್ಯಾಮಿಲಿ. ನೋಡಿ, ಚಿಕ್ಕ ಮುನಿಯಪ್ಪ ಅನ್ನೋರು ಅವಾಗ ಪ್ರೆಸಿಡೆಂಟ್ ಮೊದಲು ನೈನ್ಟೀನ್ ನಾಟ್ ಏಯ್ಟ್ನಲ್ಲಿ. ಆಮೇಲೆ ಅವ್ರ ಮಗ ಆಂಜನೇಯಪ್ಪ, ಬಳೆ ಆಂಜನೇಯಪ್ಪ ಅನ್ನೋರು ಬಂದರು. ನಂತರ ಬಳೆ ಕೃಷ್ಣಮೂರ್ತಿ ಅಂತ ಬಂದರು. ಅಲ್ಲಿಂದ ನಾನು ನೋಡಿದ್ದೀನಿ ಬಳೆ ಕೃಷ್ಣಮೂರ್ತಿ ಅವ್ರನ್ನ. ಇವ್ರ ಫಾದರು ನಮ್ಮ ವೇಣು ವೇಣು ಅವರ ಫಾದರು. ಅವರ ಒಂದು ಸಣ್ಣ ಮಗ ಬಳೆ ಪ್ರಭಾಕರ್ ಅಂತ ಇದ್ರು. ಅವರು ಇದ್ರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ಇದನ್ನು ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಆಮೇಲೆ ವೇಣುಗೋಪಾಲ್ ಅಂತ ಈಗ ಅವರು ಅತ್ಯಂತ ಹೆಚ್ಚಿನ ಶ್ರಮ ವಹಿಸಬೇಕು ಅಂತ ಮುಂದೆ ಮುಂದೆ ಬಂದಿದ್ದಾರೆ. ಇದು ಈ ಒಂದೇ ಒಂದೇ ಕುಟುಂಬದಲ್ಲಿರ್ತಕ್ಕಂಥ ನಾಲ್ಕು ಜನ, ನಾಲ್ಕು ತಲೆಮಾರು ಇಲ್ಲಿ ಕೆಲ ಕೆಲಸ ಮಾಡಿದೆ ನೋಡ್ರಿ. ಇನ್ನು ಬೇರೆ ಎಲ್ಲಿ ಕೂಡ ಬಹುಶಃ ಕಾಣಲಾರ್ದು. ಇಷ್ಟು ನೂರ ಹದಿನೇಳು ವರ್ಷ.
ಚಂದ್ರಣ್ಣ ಅಂತ ಮೇಷ್ಟ್ರು, ಮೇಲೂರು ಮೇಷ್ಟ್ರು.
ಮೇಲೂರು ಮೇಷ್ಟ್ರ.
ಚಂದ್ರಣ್ಣ.
ಹಾಂ, ಇವ್ರು ಇವ್ರು ಚಂದ್ರಣ್ಣ ಅಂತ ಮೇಲೂರು ಮೇಷ್ಟ್ರು. ಇಷ್ಟಾದರೂ ಕೂಡ ಇವತ್ತು ನಮಗೆ ಕಾಣ್ತಾ ಇದೆ, ಏನೂ ಪ್ರಗತಿ ಆಗಿಲ್ಲ, ಕಾರ್ಯಕ್ರಮಗಳಿಲ್ಲ. ಸುಮಾರು ಮೂರ್ನಾಲ್ಕು ವರ್ಷದಿಂದ ಇಲ್ಲಿ ಏನೇ ಒಂದು ಕಾರ್ಯಕ್ರಮ ನಡೆಸಿದ್ವಿ. ಏನ ಪೂಜಾ ಕಾರ್ಯಕ್ರಮ ನಡೀತಪ್ಪ? ಇವಾಗಿಲ್ಲ, ನಡಿಬೇಕಿನ್ನ, ಇವಾಗ ನಡಿಬೇಕು. ಇಲ್ಲಿ ಪೂಜಾ ಕಾರ್ಯಕ್ರಮವನ್ನು ಕೂಡ ನಡೆಸಿದ್ದೀವಿ, ಅವ್ರ ಮನೆಯಲ್ಲೇ ನಾವು ನಾವು ನಡೆಸಿದ್ದೀವಿ. ಇದಕ್ಕೊಂದು ಇಷ್ಟು ದೀರ್ಘವಾದಂಥ ಒಂದು ಚರಿತ್ರೆ ಇದ್ರೂ ಕೂಡ ಯಾಕೆ ನಡೆಯಲಿಲ್ಲ? ಬಿಲ್ಡಿಂಗ್ ಇದೆ ನೋಡಿ, ಸಾಮಾನ್ಯವಾಗಿ ಹಲವು ಲಾಡ್ಜ್ಗಳೇ ಬಿಲ್ಡಿಂಗ್ ಇಲ್ಲ, ಬಿಲ್ ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ ಸಂತೆ ಮೈದಾನದಲ್ಲಿ ಇದೆ. ಅಲ್ಲಿ ವಾತಾವರಣ ಸರಿ ಇಲ್ಲ.
ಅದಕ್ಕೋಸ್ಕರ ಇಲ್ಲಿ ಕಾರ್ಯಕ್ರಮ ನಡೆಸೋಕ್ಕಾಗ್ತಿಲ್ಲ. ಸದಸ್ಯರು ಇವಾಗ ಎಷ್ಟಿದ್ದಾರೆ?
ಹತ್ತು ಜನ ಇದ್ದಾರೆ.
ಹತ್ತು ಜನ ಸದಸ್ಯರಿದ್ದಾರೆ. ಲಾಡ್ಜ್ ಅಂದರೆ ಏಳು ಸದಸ್ಯರು ಇರಬೇಕು, ಹತ್ತು ಸದಸ್ಯರಿದ್ದಾರೆ. ಹದಿನೈದು ಸದಸ್ಯರು ಇದ್ದಿದ್ದು ನಾನು ನೋಡಿದ್ದೀವಿ. ಆದರೆ ಈ ಕಾರ್ಯಕ್ರಮ ನಡೆಯಲ್ವಾದ್ರಿಂದ ಈ ರೀತಿ ಇದೆ. ಏನೋ ಒಂದು ಗುರುಗಳ ಒಂದು ದಯದಿಂದ ಇನ್ನು ಚೆನ್ನಾಗಿ ನಡೀಬೇಕು ಅಂತ ನಾವು ಒಂದು ಪ್ರಸ್ತಾವನೆ ಹಾಕ್ಕೊಂಡು ಪ್ರಾರಂಭ ಮಾಡಿದ್ದೀವಿ ಇವತ್ತು. ಹಾಗೂ ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಅದು ಚೆನ್ನಾಗಿ ನಡಿಬೇಕು. ಇನ್ನೊಂದು ವಿಶೇಷ ಅಂದರೆ, ನಮ್ಮ ಫೆಡರೇಷನ್ನ ಶತಮಾನೋತ್ಸವ ಇಲ್ಲಿ ನಡೀತಿದೆ. ಇದೆ ಸಾರಿ, ಈ ಲಾಡ್ಜಿನ ಶತಮಾನೋತ್ಸವ ನಡೆದಿದೆ. ಫೆಡರೇಷನ್ ವಾರ್ಷಿಕೋತ್ಸವ ಕೂಡ ನಡೆದಿದೆ ಅಂತ ಯಾರೋ ಅಂತಿದ್ರು, ಬಟ್ ದಾಖಲೆ ಇಲ್ಲ, ನಮ್ಮ ಹತ್ರ ಯಾರು ದಾಖಲೆ ಇಲ್ಲ. ಶತಮಾನೋತ್ಸವ ಅಂತೂ ಅಂತೂ ನಡೆ ನಡೆದಿದೆ. ಆದ್ರಿಂದ ಇವತ್ತು ನಾವು ಅಂದ್ಕೊಂಡಿದ್ವಿ ಒಂದು ನೂರು ಜನನ ಸೇರಿಸೋದು ಕಷ್ಟ ಅಂತ ಅಂದ್ಕೊಂಡ್ವಿ. ಆದರೆ ನೋಡಿದ್ರೆ ಎಪ್ಪತ್ತರ ಮೇಲ್ಪಟ್ಟಿದೆ, ಎಪ್ಪತ್ತರಿಂದ ಎಂಬತ್ತು ಜನ ಇದೆ. ಈ ಒಂದು ಸ್ಥಿತಿ ಹೇಗೆ ಇಷ್ಟೆಲ್ಲರೂ ಸೇರ್ಕೊಂಡ್ರು ಅಂತ ನೋಡಿದ್ರೆ ಇದರ ಭವಿಷ್ಯ ಮುಂದೆ ಉತ್ತಮವಾಗುತ್ತೆ, ಚೆನ್ನಾಗಿ ಪ್ರಗತಿ ಹಾದಿಯಲ್ಲಿ ನಡೆಯುತ್ತೆ ಅಂತ ತಾವೆಲ್ಲರೂ ಕೂಡ ಹಾರೈಕೆ ಮಾಡಿದ್ರೆ ಅದು ಚೆನ್ನಾಗಿ ನಡೆಯುತ್ತೆ ಅಂತ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಬಹಳ ಚೆನ್ನಾಗಿದೆ. ಇಷ್ಟು ಹೇಳಿ ನನ್ನ ಒಂದು ಆ ಓ ಆಮೇಲೆ ನಮ್ಮ ಗೌರಿಬಿದನೂರಿನಲ್ಲಿ ಇವಾಗ ನಡೀತಿರೋದು ಲಾಡ್ಜ್ಗಳು ಸಾರಿ ಚೆನ್ನಾಗಿ ನಡೀತಾ ಇರೋದು ಗೌರಿಬಿದನೂರು ತಾಲೂಕು ನಡೆಯುತ್ತೆ, ಈ ಕಡೆ ಚಿಂತಾಮಣಿ ತಾಲೂಕಿನಲ್ಲಿ ಚೆನ್ನಾಗಿ ನಡೆಯುತ್ತೆ. ನಡುವೆ ಎರಡು ತಾಲೂಕುಗಳಲ್ಲಿ ಕಾರ್ಯಕ್ರಮಗಳು ನಡೀತಿಲ್ಲ. ಯಾವುದಂದ್ರೆ ಶಿಡ್ಲಘಟ್ಟ ಮತ್ತು ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಹಿರಿಯ ಸೋದರರು ಇಲ್ಲಿದ್ದಾರೆ, ಬನ್ನಿ ಇಲ್ಲಿ ಸ್ವಲ್ಪ ಮುಖ ತೋರಿಸಿ ಎಲ್ರಿಗೂ. ರಾಮಚಂದ್ರ ರೆಡ್ಡಿ ಅಂತ ಇವರು. ಇವರು ಶಿಕ್ಷಣ ಇಲಾಖೆ ಒಂದು ಎರಡು ಇನ್ಸ್ಟಿಟ್ಯೂಷನ್ಸು ನಡೆಸ್ತಾ ಇದ್ದಾರೆ, ಹೈಸ್ಕೂಲು ಮತ್ತು ಇನ್ನೊಂದು ಇನ್ಸ್ಟಿಟ್ಯೂಷನ್ ಯಾವುದಪ್ಪ,
High school, college.
High school college. ಏನು ಕಾಲೇಜ್ ಅದು?
Vishnupriya.
ಹಾಂ, ವಿಷ್ಣುಪ್ರಿಯ ಅನ್ನೋ ಕಾಲೇಜ್ ಕಾಲೇಜ್ ನಡೆಸ್ತಾ ಇದ್ದಾರೆ. ನಾವು ಇಲ್ಲಿ ಪ್ರ ಇವ್ರು ಪ್ರಯತ್ನ ಮಾಡಿದ್ವಿ ಸುಮಾರು ಹದಿನೈದು ವರ್ಷ ಮೇಲ್ಪಟ್ಟು ನಾನೇನೆ ನೋಡಿ ಸುಕೃಷ್ಣಮೂರ್ತಿ ಮೊದಲಾದವ್ರನ್ನೆಲ್ಲ ಕರ್ಕೊಂಡ್ಬಂದು ಶತಮಾನೋತ್ಸವ ನಡೆಸಿದ್ವಿ. ಅವತ್ತು ಇನ್ನೂರು ಜನ ಆ ಶತಮಾನೋತ್ಸವ ಮಾಡಿದ್ವಿ. ಅದೇ ಸುಮಾರು ಅವತ್ತು ಇನ್ನೂರು ಜನ ಸೇರಿದ್ರು, ವಿಜೃಂಭಣೆಯಿಂದ ನಡೆಸಿದ್ವಿ. ಆಮೇಲೆ ಮನೆಗಳಲ್ಲಿ ನಾವು ಪೂಜೆ ಪೂಜಾ ಕಾರ್ಯಕ್ರಮ ಇವಾಗಲೂ ಕೂಡ ಇವ್ರ ಮನೆಯಲ್ಲೇನೆ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ಬಿಲ್ಡಿಂಗ್ ಇಲ್ಲ, ಏನು ಮಾಡೋದು ಅಂತ ಇವ್ರನ್ನ ಸುಮಾರು ಹತ್ತು ಹತ್ತಿಪ್ಪತ್ತು ವರ್ಷದಿಂದಲೂ ಕೂಡ ಪ್ರಯತ್ನ ಮಾಡ್ತಿದ್ದೀವಿ, ಆಗಲಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಬಿಲ್ಡಿಂಗ್ ಆದರೆ ಬಹಳ ಸಂತೋಷ. ಇವ್ರಿಗೆ ಬಿಲ್ಡಿಂಗ್ ಮಾಡೋ ಯೋಗ್ಯತೆ ಇದೆ, ಶಕ್ತಿ ಇದೆ, ಆದರೆ ಅವ್ರು ಇನ್ನೂ ಮನಸ್ಸು ಮಾಡಲಿಲ್ಲ.
ಆದ್ರಿಂದ ಮನಸ್ಸು ಮಾಡ್ತಾರೆ.
ಎಲ್ಲರೂ ಸಂಕಲ್ಪ ಮಾಡಿ ಮಾಡಲಿ ಅಂತ.
ಆ ಒಂದು ಲ ಯೋಗ ಕೂಡಿ ಬಂದಿದೆ ಅಂತ ನಾವು ಅಂದ್ಕೊಳ್ತೀವಿ. ಅಲ್ಲಿಯೂ ಕೂಡ ಇಂತಹದೇ ಒಂದು ಕಾರ್ಯಕ್ರಮವನ್ನ ನೆಕ್ಸ್ಟ್ ಯಾವಾಗ ಏರ್ಪಡಿಸೋಣ?
ಆಗಸ್ಟ್
ಹತ್ತೊಂಬತ್ತು ಜುಲೈ ಹತ್ತೊಂಬತ್ತು.
ಆ
ಇಲ್ಲ, ಹತ್ತೊಂಬತ್ತು ಸಾಹೇಬರು ತುಮಕೂರು ತುಮಕೂರಲ್ಲಿ ಕಾರ್ಯಕ್ರಮ ಎರಡು ದಿವಸ ಕಾರ್ಯಕ್ರಮ ಮುಂದಾಗಿದೆ ಬಂದಿದೆ.
ಹಾಂ,
ಹಾಂ ಒಂದು ಡೇಟ ಹೇಳ್ತೀವಿ.
ಆಗಸ್ಟ್ ಆಗಸ್ಟ್.
ಆ ಆಗಸ್ಟ್ನಲ್ಲಿ ಇದೇ ನಮ್ಮ ಸಾಹೇಬ್ರೆ ಬಂದು ಅದನ್ನು ನಿರ್ದೇಶಕತ್ವ ವಹಿಸಿ. ಹಾಂ
ಚಿಂತಾಮಣಿಯಲ್ಲಿ ಮೂರನೇ ಭಾನುವಾರ ಯಾವಾಗ ನಡೀತದೆ?
ಹಾಂ ಆಯಿತು, ಇವು ನಡೀಲಿ ಇವು ಚಿಕ್ಕಬಳ್ಳಾಪುರ. ಆದ್ದರಿಂದ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ಹರಿಸಿ ಅಲ್ಲಿ ಕೂಡ ಲಾಡ್ಜು ಬರೀ ನಡೀಲಿ ಅಂತ ಹೇಳಬೇಕು. ತಾವೆಲ್ಲ ಅವತ್ತು ಬರಬೇಕು, ನೂರು ಜನ ಬರಾದರೂ ಬರ್ಬೇಕು ಅವತ್ತು, ಪ್ರಯತ್ನ ಮಾಡಿ. ಆಮೇಲೆ ನಮ್ಮ ಚಿಂತಾಮಣಿ ಲಾಡ್ಜಲ್ಲಿ ಪ್ರತಿ ಬಾ ಮೂರನೇ ಭಾನುವಾರ ರೆಗ್ಯುಲರ್ ಆಗಿ ನಡಿ ನಡೀತಾ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೆ ನಡೀತಾ ಇದೆ ಚ ಚಿಂತಾಮಣಿಯಲ್ಲಿ.
ಪ್ರತಿ ಮೂರನೇ ಭಾನುವಾರ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು
ಇವಾಗ ನೋಡಿ, ಬಂಗಾರಪೇಟೆ, ಕೋಲಾ ಬಂಗಾರಪೇಟೆ, ಚಿಂತಾಮಣಿ, ಗೌರಿಬಿದನೂರು ಬಹಳ ಚೆನ್ನಾಗಿ ನಡೀತಾ ಇದೆ.
ಶ್ರೀನಿವಾಸಪುರ,
ಸ್ವಲ್ಪ ಬಂಗಾರ ಇದು ಕೋಲಾರಲ್ಲಿ ಕೂಡ ಸಾಧಾರಣ ನಡಿ ನಡೀತಾ ಇದೆ. ಕೋನ್ಕುಂಟ್ಲು, ಆಮೇಲೆ ಕೋನ್ಕುಂಟ್ಲು ಈ ಅಲ್ಲಲ್ಲ, ನಮ್ಮ ತಾಲ್ಲೂಕು ಸಂಬಂಧಪಟ್ಟ ಹಾಗೆ ಕೋನ್ಕುಂಟ್ಲು ಬಹಳ ಚೆನ್ನಾಗಿ ನಡೀತಾ ಇತ್ತಂತೆ.
ದೇವಲಪಲ್ಲಿ,
ಯಾರು ಪ್ರತಿಷ್ಠಿತ ವ್ಯಕ್ತಿಗಳೆಲ್ಲ ಬರ್ತಿದ್ರಂತೆ. ನಡುವೆ ಸ್ವಲ್ಪ ಬೀಳಾಗಿತ್ತು. ಆದರೆ ಈವಾಗ ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗ್ಬಿಟ್ಟಿದೆ. ಎಪ್ಪತ್ತೆಂಬತ್ತು ನೂರು ಜನ ಸೇ ಸೇರೋ ಅಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಂ ಹಾಂ ಅದಕ್ಕೋಸ್ಕರ ನಮ್ಮ ಈ ಕೋಲಾರ, ಚಿಕ್ಕಬಳ್ಳಾಪುರ ಈ ಲ ತಾಲೂಕುಗಳಲ್ಲಿ ಈ ತೀಸ್ ಥಿಯೋಸಫಿಕ್ ಥಿಯೋಸಾಫಿಕಲ್ ಕೆಲಸ ಬಹಳ ಚೆನ್ನಾಗಿ ನಡೀತಾ ಇದೆ. ಶ್ರೀನಿವಾಸಪುರ ಇವೆಲ್ಲ ಎಲ್ಲ ಎಲ್ಲ ಕೂಡ ಬಹಳ ಚೆನ್ನಾಗಿ ನಡೀತಾ ಇವೆ, ಬಹಳ ಹೆಸರುವಾಸಿ.
ಶ್ರೀನಿವಾಸ ಐದು ಆರು ಏಳು ಮೂರು ದಿವಸ
ಓ, ಅದಿಲ್ಲ
ಈ ಪದೇ
ಉಂದಾ ಉಂದಾ ಹಾಂ ಆ
ಆಯ್ತು, ಇಲ್ಲ ಅದು ಬಿಡಿ, ಅವರೇ ಮಾಡ್ತಾರೆ.
ನೀವು ನೀವು ಮಾಡಿ.